ಶ್ರೀ ರಾಜಾಜಿನಗರ ಶ್ರೀ ಭುವನೇಶ್ವರಿ ಯುವಕರ ಸಂಘದ ಆಶ್ರಯದಲ್ಲಿ 9ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸ್ತಾ ಇದ್ದಾರೆ. ಇಂದಿನ ಕಾರ್ಯಕ್ರಮಕ್ಕೆ ದೊಡ್ಡ ಮನೆ ಕುಟುಂಬದವರಾದಂಥ ಲಕ್ಷ್ಮೀ ಅಕ್ಕ ಹಾಗೂ ಗೋವಿಂದರಾಜ್ ಅವರು ಆಗಮಿಸ್ತಾ ಇದ್ದಾರೆ. ಧ್ರುವ ಸರ್ಜಾ ಅವರು ಆಗಮಿಸ್ತೀನಿ ಅಂತ ಹೇಳಿದ್ದಾರೆ. ಅವರು ಎಷ್ಟೊತ್ತು ಬರ್ತಾರೆ ಅಂತ ನಮಗಿನ್ನ ಮಾಹಿತಿ ಸಿಕ್ಕಿಲ್ಲ, ಅತಿ ಶೀಘ್ರದಲ್ಲೇ ಸಿಗುತ್ತೆ. ಹಾಗೆ ಈ ಒಂದು ರಸ್ತೆಗೆ ಪುನೀತ್ ರಸ್ತೆ ಅಂತ 3 ವರ್ಷ ಆಗಿದೆ ನಾವು ನಾಮಕರಣ ಮಾಡಿ, ಸರ್ಕಾರದಿಂದ ಘೋಷಣೆ ಆಗಿಲ್ಲ. ಇನ್ನೊಂದು ವಾರ ಇಲ್ಲ ಒಂದು 2-3 ತಿಂಗಳಲ್ಲಿ ಘೋಷಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ತಾನೇ ಬೈ ಎಲೆಕ್ಷನ್ ಇತ್ತು, ಆದ್ದರಿಂದ ಈ ಒಂದು ಕಾರ್ಯಕ್ರಮ ನಡೆಯಲಿಲ್ಲ. ಪುನೀತ್ ಹೆಸರು ನಾಮಕರಣ ಆಗಿದ್ದ ಮೇಲೆ ಇದೇ ಥರ ಒಂದು ಅದ್ದೂರಿ ಕಾರ್ಯಕ್ರಮವನ್ನು ನಡೆಸ್ತೀವಿ. ಯಾಕಂದರೆ ಮೊದಲನೇ ಮುಖ್ಯ ರಸ್ತೆಗೆ ಅಪ್ಪಾಜಿ ಅವರ ಹೆಸರು ಇಟ್ಟಿದ್ದಾರೆ. ನಮ್ಗೆ ಎರಡನೇ ರಸ್ತೆಗೆ ಅವರು ಪುನೀತ್ ಅವರ ಹೆಸರೇ ಬೇಕಂತ ನಾವು ಹಠ ಮಾಡಿ ಮನವಿಯನ್ನು ಮಾಡಿ ಸಲ್ಲಿಸಿದ್ದೀವಿ. ಅತಿ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೂ ಇಂದಿನ ಒಂದು ಸಂಜೆ ಕಾರ್ಯಕ್ರಮ ವಾದ್ಯಗೋಷ್ಠಿ ಶ್ರೀ ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಸಾರ್ವಜನಿಕರು ಹೆಚ್ಚಿನ ಸಂಘದಲ್ಲಿ ಆಗಮಿಸಿ ನಮ್ಮ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡಬೇಕಂತ ನನ್ನ ನಮ್ಮ ಭುವನೇಶ್ವರಿ ಯುವಕರ ಮಿತ್ರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಸುಮಾರು ಎಷ್ಟು ವರ್ಷದಿಂದ ಈ ಕಾರ್ಯಕ್ರಮ?
9ನೇ ವರ್ಷ.
9ನೇ ವರ್ಷ.
9ನೇ ವರ್ಷ. ಏನೇ ಒಂದು ಪ್ರಾಬ್ಲಮ್ ಇದ್ರೂ ನಮ್ಮ ಸಂಘದವರೆಲ್ಲ ಸೇರಿಕೊಂಡು ನಮ್ಮ ಸಂಜೀವ ಅಂತ ಇದ್ದಾರೆ, ಎಲ್ಲ ನಮ್ಮ ಸಹಕಾರ ನೀಡಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವ್ರ ಸಹಾಯದಿಂದ ನಾವೇನೇ ಒಂದು ಕಾರ್ಯಕ್ರಮವನ್ನು ಮುಂದಾಳತ್ವದಲ್ಲಿ ಮಾಡ್ಕೊಂಡು ಬರ್ತಾನೆ ಇದ್ದೀವಿ.
ನಾವು ವರ್ಷ ವರ್ಷ ತುಂಬ ಚೆನ್ನಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದರಲ್ಲಿ ನಾಯಕತ್ವ ಬಂದು ನಮ್ಮ ನಾಗರಾಜ್ ಅವರು ಮತ್ತು ಸುರೇಶ್ ಅವರು, ಕ್ರಿಸ್ಟಿ ಅವರು, ಗಂಗಾಧರ್ ಮತ್ತು ಧನರಾಜ್ ಅವರು, ಸಂಘದ ಸದಸ್ಯರುಗಳೆಲ್ಲ ಸೇರಿ ಕನ್ನಡ ರಾಜ್ಯೋತ್ಸವ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ನಮ್ಮ ಸಂಪೂರ್ಣ ಬೆಂಬಲ ಕೊಡಬೇಕು ಅಂತ ನಾವು ಮಾಡ್ತಾ ಇದ್ದೀವಿ. ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮ ಇದೆ. ಮಧ್ಯಾಹ್ನ ಇವಾಗ ಒಂದು 3 ಗಂಟೆಗೆ 3000 ಜನದಿಂದ 4000 ಜನದವರೆಗೂ ಅನ್ನದಾನ ಇಟ್ಕೊಂಡಿದ್ವಿ. ತುಂಬ ಗ್ರ್ಯಾಂಡಾಗಿ ಮಾಡಿ ಕನ್ನಡ ರಾಜ್ಯೋತ್ಸವ ಅದ್ದೂರಿಯಿಂದ ಆಚರಿಸ್ತಾ ಇದ್ದೀವಿ.
ವರ್ಷದ ಅದ್ದೂರಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಇದರಲ್ಲಿ ನಮ್ಮ ಜಿ.ವಿ. ನಾಗರಾಜನ್ ಅವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. 9 ವರ್ಷದಿಂದ ನಮಗೇನೇ ಸಮಸ್ಯೆ ಇದ್ರೂ ನಮ್ಮ ಜಿ.ವಿ. ನಾಗರಾಜನ್ ಅವರು ಮತ್ತು ನಮ್ಮ ಅಧ್ಯಕ್ಷರಾದ ಸುರೇಶ್ ಅವರು ನಮ್ಮ ಏನು ಬೇಕು, ಏನು ಕೆಲಸ ಬೇಕು ಅಂತ ಹೇಳ್ಬಿಟ್ಟು ಏನೇ ಇದ್ರೂ ನಮಗೆ ಇಮಿಡಿಯೇಟ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ರಸ್ತೆಯಲ್ಲೂ ಅಷ್ಟೇ, ರಸ್ತೆಯಲ್ಲಿ ಬೇರೆ ಏನೇ ತೊಂದರೆ ಆದ್ರೂ, ಏನೇ ಇದು ಆದ್ರೂ ಇಮಿಡಿಯೇಟ್ಲಿ ನಾವು ಹೋಗಿ ಅವ್ರ ಹತ್ರ ಮಾತಾಡಿದಾಗ ನಮ್ಮ ಅಧ್ಯಕ್ಷರಾದ ಸುರೇಶ್ ಅವರು, ನಾವು ಕಾರ್ಯಕರ್ತರಾಗಿರೋವಂಥ ಎಲ್ಲರೂ ನಮ್ಮ ನಾಗನ ಹತ್ರ ಹೋದಾಗ ಏನು ಬೇಕು, ಏನು ಹೆಲ್ಪ್ ಬೇಕು ಅಂತ ಹೇಳಿದ್ರು ಎಷ್ಟೊತ್ತು ರಾತ್ರಿಗೆ ಫೋನ್ ಮಾಡಿದ್ರು ಇಮಿಡಿಯೇಟ್ಲಿ ಬಂದು ಅಟೆಂಡ್ ಮಾಡ್ತಾ ಇದ್ದಾರೆ. ನಮ್ಮ ಸಂಜೀವಣ್ಣ ಅವರು ಅಷ್ಟೇ, ಏನೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದಾಗ ಅಣ್ಣ ಹತ್ರ ಹೋಗ್ಬಿಟ್ಟು ಅಣ್ಣ ಈ ಥರ ಒಂದು ಹೆಲ್ಪ್ ಮಾಡಬೇಕು ಅಂತ ಹೇಳಿದಾಗ ಇಮಿಡಿಯೇಟ್ಲಿ ಬಂದು ಸಾಥ್ ಕೊಡ್ತಾ ಇದ್ದಾರೆ. ಇನ್ನು ನಮ್ಮ ಬೆನ್ನಲ್ಲಿರೋರು ಅಷ್ಟೇ, ಎಲ್ಲರೂ ನಮಗೆ ಏನು ಬೇಕು ಅಂತ ಹೇಳಿದಾಗ ಬಂದು ಸಾಥ್ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಮುಂದಿನ ಎಲೆಕ್ಷನಲ್ಲಿ ನಮ್ಮ ಜಿ.ವಿ. ನಾಗರಾಜಣ್ಣ ಅವ್ರನ್ನ ನಮ್ಮ ಕ್ಯಾಂಡಿಡೇಟ್ ಆಗಿ ನಿಲ್ಸೋಣ ಅಂದ್ಕೊಂಡಿದ್ದೀವಿ. ಅಣ್ಣವರು ಗೆದ್ದು ಬರ್ತಾರೆ, ನಮ್ಮ ಎಲ್ಲರೂ ಸಪೋರ್ಟ್ ಅಣ್ಣವ್ರಿಗಿದೆ.
ನಮ್ಮ ದೇವರಾಜನವರು.
ನಮ್ಮ ಮೇನು ಈ 9 ವರ್ಷ ಕಾಲದಿಂದ ಈ ಪ್ರೋಗ್ರಾಮ್ ಏನು ನಡ್ಕೊಂಡು ಬರ್ತಾ ಇದೆ, ಇದಕ್ಕೆ ಬೆನ್ನೆಲುಬಾಗಿ ನಮ್ಮ ದೇವರಾಜ ಅಂತ ಅಣ್ಣ ಇದ್ದರು. ಅವ್ರ ಅಧ್ಯಕ್ಷರು ಖಜಾಂಚಿ ಆಗಿದ್ದಾರೆ ನಮ್ಮಲ್ಲಿ. ಪಾಪ ಅವ್ರಿಗೆ ಒಂದು ವಾರ ಕಾಲದಿಂದ ಹುಷಾರಿಲ್ಲದೆ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದಾರೆ. ಪಾಪ ಅವ್ರು ಬಂದು ಇದ್ದಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು. ಬಟ್ ಇಲ್ಲ ಅಂತ ಹೇಳ್ಬಿಟ್ಟು ನಾವೆಲ್ಲ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ವಿ ಅವ್ರಿಗೋಸ್ಕರ. ಅತಿ ಶೀಘ್ರದಲ್ಲಿ ಆಯುಷ್ ಆರೋಗ್ಯವನ್ನು ಕೊಟ್ಟು ದೇವರು ಅವ್ರನ್ನ ಕಾಪಾಡಬೇಕು ಅಂತ ಹೇಳ್ಬಿಟ್ಟು ಈ ಭುವನೇಶ್ವರಿ ಕನ್ನಡ ಯುವಕರ ವೇದಿಕೆ ಕಡೆಯಿಂದ ನಾವು ದೇವರ ಭುವನೇಶ್ವರಿನ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.